ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2023-24ರ SSLC ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ ಕನ್ನಡ ಇದರ ಮುಂದುವರೆದ ಭಾಗವಾದ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಈಗ ಆಲ್ರೆಡಿ ನಾನು ನಿಮಗೆ ಅಲಂಕಾರಗಳ ತನಕ ಎಲ್ಲ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸಿದ್ದೇನೆ. ಈ ವಿಡಿಯೋದಲ್ಲಿ ಮುಂದುವರೆದಂತಹ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ನೆಕ್ಸ್ಟ್ ಮೇನ್ 8ನೇ ಮೇನ್ಗೆ ಹೋಗೋಣ. ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಎರಡು ಗಾದೆಗಳನ್ನು ಕೊಟ್ಟಿರ್ತಾರೆ ಮಕ್ಕಳ, ಎರಡರಲ್ಲಿ ನಿಮಗೆ ಯಾವುದು ಬರುತ್ತೆ ಅದನ್ನು ಬರೀರಿ. ಮತ್ತು ಎರಡನ್ನೂ ಬರಿಬೇಕಾದ್ರೆ ನಿಮಗೆ ಪ್ಯಾಟ್ರನ್ ಸೇಮ್ ಇರುತ್ತೆ, ಆಮೇಲೆ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿರಂತೆ. ಸೊ ಮೊದಲನೇದು ಆಳಾಗಬಲ್ಲವನು ಅರಸನಾಗಬಲ್ಲ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ. ಸೊ ನೀವು ಯಾವುದೇ ಗಾದೆಯನ್ನು ಬರಿಬೇಕಾದ್ರೆ ಮೊದಲಿಗೆ ನೀವು ಆ ಗಾದೆಯ ಬಗ್ಗೆ ಸ್ವಲ್ಪ ಇಂಟ್ರಡಕ್ಷನ್ ಅನ್ನು ಕೊಡಿ. ಸೊ ಇಲ್ಲಿ ನೋಡಿ, ನಿಮಗೆ ಕೊಟ್ಟಿದ್ದೀನಿ. ಗಾದೆಗಳು ವೇದಗಳಿಗೆ ಸಮಾನ. ಗಾದೆ ವೇದಕ್ಕಿಂತ ಎರಡು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನುಡಿ ಹುಟ್ಟುತ್ತದೆ. ಹಿರಿಯರ ಅನುಭವಗಳ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂತಹ ಗಾದೆಗಳಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥ ಅಡಗಿರುತ್ತದೆ. ಸೊ ಇದಿಷ್ಟು ನಿಮಗೆ ಯಾವುದೇ ಗಾದೆ ಬರೆದು ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಕೊಡಿ. ಅಂತಹ ಮಹತ್ವದ ಗಾದೆಗಳಲ್ಲಿ ಆಳಾಗಬಲ್ಲವನು ಅರಸನಾಗಬಲ್ಲ ಎಂಬ ಗಾದೆಯು ಸಹ ಒಂದಾಗಿದೆ. ಸೊ ಈಗ ನೀವೇನು ಮಾಡಬೇಕು, ಆ ಗಾದೆಯ ಬಗ್ಗೆ ಎಕ್ಸ್ಪ್ಲನೇಷನನ್ನು ಕೊಡಬೇಕು. ಫಸ್ಟ್ ಸ್ಟಾರ್ಟಿಂಗ್ ಇಂಟ್ರಡಕ್ಷನನ್ನು ಕೊಟ್ಟು ತದನಂತರ ಒಂದು ಯಾವುದಾದ್ರೂ ಉದಾಹರಣೆಯನ್ನು ತೆಗೆದುಕೊಳ್ಳಿ ಮಕ್ಕಳ. ಉದಾಹರಣೆಯನ್ನು ತೆಗೆದುಕೊಂಡು ನೀವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಬೇಕು. ನಿಮ್ಮ ಭಾಷಾ ಶೈಲಿ ತುಂಬಾ ಇಂಪಾರ್ಟೆಂಟು, ಅದಕ್ಕೂ ಅಂಕ ಇರ್ತದೆ. ಸೊ ನಾನು ನಿಮಗೆ ಇಲ್ಲಿ ಗಾದೆಯನ್ನು ಕೊಟ್ಟಿದ್ದೀನಿ, ಅಭ್ಯಾಸವನ್ನು ಮಾಡ್ಕೊಳ್ಳಿ. ತದನಂತರ ಅದಕ್ಕೆ ಇನ್ನೊಂದು ಆಪ್ಷನ್ ಹೇಳಿ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ. ಸೊ ನೋಡಿ, ಮೊದಲನೇ ಗಾದೆ ಇಲ್ಲಿಂದ ಇಲ್ಲಿ ತನಕ ಸೇಮ್ ಇದೆ. ಸೊ ಅದನ್ನೇ ನಾನು ಹೇಳಿದ್ದು, ಇದು ಮೂರು ಲೈನನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಯಾವುದೇ ಗಾದೆ ಕೊಟ್ಟರು ಸ್ಟಾರ್ಟಿಂಗಲ್ಲಿ ಇದನ್ನು ಬರೆದು ತದನಂತರ ಅದನ್ನು ಒಂದು ಉದಾಹರಣೆ ಜೊತೆಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನೀವು ವಿಡಿಯೋ ಪಾಸ್ ಮಾಡಿ ಬೇಕಾದರೆ ಅದನ್ನು ಬರ್ಕೊಳ್ಳಿ. ತದನಂತರ ನಾವು 9ನೇ ಮೇನಿಗೆ ಹೋಗೋಣ. ಕೆಳಗಿನ ವಾಕ್ಯಗಳ ಅಥವಾ ಹೇಳಿಕೆಗೆ ಸಂದರ್ಭ ಅಥವಾ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ಒಟ್ಟಾರೆ ನಿಮಗಿಲ್ಲಿ 6 ಪ್ರಶ್ನೆಗಳಿರ್ತವೆ, 3 ಅಂಕ ಒಂದೊಂದಕ್ಕೂ. 33ನೇ ಪ್ರಶ್ನೆ, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲವೇ? ಸೊ ಈ ಒಂದು ವಾಕ್ಯವನ್ನ ವಿಕೃ ಗೋಕಾಕ್ರವರು ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದುಕೊಂಡ ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಲೇಖಕರು ಲಂಡನ್ ನಗರದಲ್ಲಿ ಹೆಣ್ಣು ಮಕ್ಕಳ ಟೊಪ್ಪಿಗೆಯನ್ನ ಕುತೂಹಲದಿಂದ ನೋಡಿದ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಲಂಡನ್ ನಗರದಲ್ಲಿ ಪ್ರತಿಯೊಬ್ಬ ಹೆಣ್ಣುಮಕ್ಕಳು ವೈವಿಧ್ಯಮಯವಾದ ಟೊಪ್ಪಿಗೆಯನ್ನ ಧರಿಸಿರುವುದರ ಮೂಲಕ ತಮ್ಮ ಸೌಂದರ್ಯ ಪ್ರಜ್ಞೆಯನ್ನ ಮರೆಯುತ್ತಾ ಇರ್ತಾರೆ. ಲೋಕದಲ್ಲಿ ಒಬ್ಬ ಮನುಷ್ಯನಂತೆ ಇನ್ನೊಬ್ಬ ಇರಲು ಸಾಧ್ಯವಿಲ್ಲ, ಹಾಗೆಯೇ ಟೊಪ್ಪಿಗೆಗಳು ಸಹ ಎನ್ನುವುದು ಲೇಖಕರ ಮಾತಿನಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. ಸೊ ತದನಂತರ 35ನೇ ಪ್ರಶ್ನೆ, ಶಿಕ್ಷಣಕ್ಕಾಗಿಯೇ ಶಿಕ್ಷಣ ಇರಬೇಕು. ಸೊ ಈ ಒಂದು ವಾಕ್ಯವನ್ನ ಭಾಗ್ಯಶಿಲ್ಪಿಗಳು ಎಂಬ ಗದ್ಯ ಭಾಗದಿಂದ ಶ್ರೀ DS ಜಯಪ್ಪಗೌಡರವರು ರಚಿಸಿದ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಎಂಬ ಸಂಶೋಧನಾ ಗ್ರಂಥದಿಂದ ಆಯ್ದ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರ ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ, ಅದು ಕೆಲವೇ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮ ಸಿದ್ಧ ಹಕ್ಕು ಆಗಬೇಕು ಅನ್ನುವ ಸಂದರ್ಭದಲ್ಲಿ ಈ ಮಾತನ್ನ ಬಳಸ್ತಾರೆ. ಸೊ ಸ್ವಾರಸ್ಯ ಇದೇ ರೀತಿ ನೀವು ಸಂದರ್ಭ ಸ್ವಾರಸ್ಯ ಅಂತ ಬರೆದು ಎಕ್ಸ್ಪ್ಲೈನ್ ಮಾಡಿ ಮಕ್ಕಳ, ಅಂಕಗಳು ನಿಮಗೆ 3ಕ್ಕೆ 3 ಸಹ ಸಿಗ್ತವೆ. 36ನೇ ಪ್ರಶ್ನೆ, ಉಸಿಯದ ಬೆಹಾರಿಯೇ ಇಲ್ಲ. ಸೊ ಈ ಮಾತನ್ನ ಗುಂಡ್ಮಿ ಚಂದ್ರಶೇಖರ್ ಐತಾಳ್ರು ಸಂಪಾದಿಸಿರುವ ಕವಿ ದುರ್ಗಸಿಂಹ ಅವರು ರಚಿಸಿರುವ ಕರ್ನಾಟಕ ಪಂಚತಂತ್ರ ಕೃತಿಯಿಂದ ಆಯ್ದ ವೃಕ್ಷ ಸಾಕ್ಷಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಧರ್ಮಬುದ್ಧಿಯು ಆಲದ ಮರದ ಬಳಿ ಬಂದು ನೋಡಿ ಮರವನ್ನ ಸುತ್ತು ಹಾಕಿ ದೊಡ್ಡದಾದ ಪೊಟರೆಯನ್ನ ಮನುಷ್ಯ ಸಂಚಾರವಾಗಿರುವುದನ್ನ ಕಂಡು ನಿಶ್ಚಯಿಸಿದ ಸಂದರ್ಭದಲ್ಲಿ ಧರ್ಮಾಧಿಕಾರಿಗಳಿಗೆ ಈ ಮಾತನ್ನ ಹೇಳ್ತಾನೆ. ಸೊ ಏನ್ ಸ್ವಾರಸ್ಯ ಅಂತ ಹೇಳಿದ್ರೆ, ವ್ಯಾಪಾರಿಗಳು ತಮ್ಮ ವೃತ್ತಿ ಧರ್ಮದಲ್ಲಿ ಸುಳ್ಳು ಹೇಳುವುದು ಸಹಜ ಎಂಬ ಲೋಕಾರೂಢಿಯ ಮಾತು ಇಲ್ಲಿ ಅವರು ಅಭಿವ್ಯಕ್ತಪಡಿಸಿದ್ದಾರೆ. 37ನೇ ಪ್ರಶ್ನೆ, ಜೀವ ಸತ್ತು ಹೋಗುವುದು ಗೊತ್ತಾ? ಸೊ ಈ ವಾಕ್ಯವನ್ನ ಹಲಗಲಿಯ ಬೇಡರು ಲಾವಣಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಯಾವ ಸಂದರ್ಭದಲ್ಲಿ ಮತ್ತೆ ಸ್ವಾರಸ್ಯ ಎರಡನ್ನೂ ಸಹ ಬರೀರಿ. ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಅಭ್ಯಾಸ ಮಾಡ್ಕೊಳ್ಳಿ. 38ನೇ ಪ್ರಶ್ನೆ, ನೆಲಕ್ಕಿಳಿವೆನೆಂದು ಬಗೆದಿರೆ ಛಲಕ್ಕಿರುವೆ. ಸೊ ಈ ಒಂದು ವಾಕ್ಯವನ್ನ ಹಂಪನಾಗರಾಜರಯ್ಯವರು ರಚಿಸಿರುವಂತಹ ರನ್ನ ಸಂಪುಟ ಮಹಾಕವಿಯ ರನ್ನ ಅವರ ಸಾಹಸ ಭೀಮ ವಿಜಯಂ ಮಹಾಕಾವ್ಯದ ಪಂಚಮಾಶ್ವಾಸದಿಂದ ಆಯ್ದ ಛಲಮನೆ ಮೆರೆವಂ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಕುರುಕ್ಷೇತ್ರದ ಸಮಯದಲ್ಲಿ ಶರಶೈಯಲ್ಲಿ ಮಲಗಿರುವಂತಹ ಭೀಷ್ಮರನ್ನ ಕಾಣಲು ಬಂದ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ. ಸೊ ದುರ್ಯೋಧನನು ನಾನು ಪಾಂಡವರಲ್ಲಿ ನೆಲಕ್ಕಾಗಿ ಯುದ್ಧ ಮಾಡುವೆನೆಂದು ತಿಳಿದಿರುವಿರೆ, ಛಲಕ್ಕಾಗಿ ಯುದ್ಧ ಮಾಡ್ತೀನಿ ಅನ್ನೋ ಹೇಳುವ ಮಾತನ್ನ ಇಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. 39ನೇ ಪ್ರಶ್ನೆ, ವಿದ್ಯಾಧನಮೇ ಧನುಪ್ಪದು. ಸೊ ಈ ಒಂದು ವಾಕ್ಯವನ್ನ DL ನರಸಿಂಹಾಚಾರ್ಯರು ರಚಿಸಿರುವಂತಹ ಆದಿಕವಿ ಪಂಪರವರು ರಚಿಸಿದ ವಿಕ್ರಮಾರ್ಜುನ ವಿಜಯಂ ಮಹಾಕಾವ್ಯದ ದ್ವಿತೀಯ ಶಾಸನದಿಂದ ಆಯ್ದ ಕೆಮ್ಮನೆ ಮೀಸೆ ಹೊತ್ತೆನೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಚೆನ್ನಾಗಿ ಅಭ್ಯಾಸ ಮಾಡಿ ಬರ್ತ್ಕೊಳ್ಳಿ. 10ನೇ ಮೇನ್, ಕೆಳಗಿನ ಪದ್ಯಭಾಗವನ್ನ ಪೂರ್ಣಗೊಳಿಸಿರಿ. ಇಲ್ಲಿ ಒಂದು ಪದ್ಯಭಾಗ ಇರುತ್ತೆ 4 ಅಂಕಕ್ಕೆ ಮಕ್ಕಳ. ಸೊ ನಿಮಗಲ್ಲಿ ಆಪ್ಷನ್ ಸಹ ಕೊಟ್ಟಿರ್ತಾರೆ, ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಯಾವುದು ನಿಮಗೆ ಗ್ರಾಮರ್ ಸಮೇತ ಬರೀಲಿಕ್ಕೆ ವ್ಯಾಕರಣ ಸಮ್ಮತ ಬರೆಯಕ್ಕೆ ಬರುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಸುರ ಅಗಸ ಅಲ್ಲಿಂದ ಹಿಡಿದು ಬಿಸಿಲು ಅಲ್ಲೊಂದು ಕೊಟ್ಟಿದ್ದಾರೆ. ಇನ್ನೊಂದು ಹೊಸ ಹೂವಿನ ಕಂಪು ಹಸುರು, ಎಲ್ಲರಿಗನ ತಂಪು ಹಸುರು, ಅಕ್ಕಿಯ ಕೂರಲಿಂಪು ಹಸುರು, ಹಸುರು ಇಳೆ ಹಸಿರು. ಸೊ ಇವೆರಡರಲ್ಲಿ ನಿಮಗೆ ಯಾವುದು ವ್ಯಾಕರಣ ಕರೆಕ್ಟಾಗಿ ಎಲ್ಲ ಲೈನು ಬರೀಲಿಕ್ಕೆ ಬರುತ್ತೋ ಆ ಲೈನನ್ನು ಆರಿಸ್ಕೊಂಡು ನೀವು ಬರಿಬೇಕಾಗತ್ತೆ. ತದನಂತರ 11ನೇ ಮೇನಿಗೆ ಹೋಗೋಣ. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಸೊ ನಿಮ್ಮ ಪೋಯಮಿಂದಲೇ ಕೊಡ್ತಾರೆ, ಯಾವುದು ಹೊಸದು ಕೊಟ್ಟಿರಲ್ಲ. ಸೊ ಹಾಗಾಗಿ ನಿಮ್ಗೆ ಆಲ್ರೆಡಿ ನಾನು ಹೇಳಿರ್ತಾರೆ ನಿಮ್ಮ ಶಾಲೆಯಲ್ಲಿ. ಮತ್ತು ನಾನೊಂದು ಆದಷ್ಟು ನಿಮಗೆ ಪಾಸಿಂಗ್ ಪ್ಯಾಕೇಜನ್ನು ಕೊಡ್ತಾ ಹೋಗ್ತೀನಿ. ಸೊ ಅದನ್ನು ನೋಡಿ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇದಕ್ಕೆ ಅರ್ಥ ನೀವು ಫಸ್ಟ್ ಬರಿಬೇಕಾದ್ರೆ ಯಾವ ಪದ್ಯದಿಂದ ಆಯ್ಕೆಯಾಗಿದೆ, ಯಾರು ಬರೆದಿರುವಂಥದ್ದು ಅದನ್ನು ಬರೆದು ಅದರ ಮೌಲ್ಯವನ್ನು ನೀವು ಬರೀಬೇಕು. ಅರ್ಥ ಆಗ್ತಾ ಇದೆಯಾ? ಮೌಲ್ಯ ಬರೆದ ನಂತರ ಸಾರಾಂಶವನ್ನು ಬರಿಬೇಕು. ನೋಡಿ, ವಿಡಿಯೋನ ಪಾಸ್ ಮಾಡ್ಕೊಳ್ಳಿಕ್ಕೆ ನಾನೀಗ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಲ್ಲ. ಸೊ ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ. ನೆಕ್ಸ್ಟ್ 12ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಬರೆಯಿರಿ. 41ನೇದು, ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು ಅಥವಾ ರಾಹೀಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ರಾಹೀಲನಿಗೂ ಮಾಡಿದ ಸಹಾಯವನ್ನ ಸಂಕ್ಷಿಪ್ತವಾಗಿ ವಿವರಿಸಿ. ಮಕ್ಕಳ, ಈ ಒಂದು 10 ವಾಕ್ಯಕ್ಕೆ ಬಂದಾಗ ಒಂದೇ ಪಾಠದ 2 ಪ್ರಶ್ನೆಗಳಿರ್ತವೆ. ಅದರಲ್ಲಿ ಒಂದು ಪ್ರಶ್ನೆಗೆ ಆನ್ಸರ್ ಮಾಡಬೇಕು. ಇಂಟರ್ನಲ್ ಚಾಯ್ಸ್ ಇರುತ್ತೆ, ಓಕೆನಾ? ಯಾವುದಾದ್ರೂ ಒಂದು ಪಾಠದಿಂದಲೇ ಪ್ರಶ್ನೆ ಕೇಳ್ತಾರೆ, ಇದೇ ಪಾಠದಿಂದ ಕೇಳ್ತಾರೆ ಅಂತಲ್ಲ, ಯಾವುದಾದ್ರೂ ಒಂದು ಪಾಠದಿಂದ ಕೇಳಿದ್ರೆ ಆ ಎರಡು ಪ್ರಶ್ನೆಗಳು ಅದೇ ಪಾಠದಾಗಿರುತ್ತೆ. ನಿಮಗೆ ಯಾವ ಪ್ರಶ್ನೆ ಬರುತ್ತೆ? ಸೊ ಇಲ್ಲಿ ಮುದುಕಿಯು ತನ್ನ ಮಗನನ್ನ ಯುದ್ಧಕ್ಕೆ ಹೋದ ಸಂದರ್ಭದಲ್ಲಿ ಹೇಗೆ ವಿವರಿಸ್ತಾಳೆ? ಸೊ ಅವಳ ವಿವರಣೆಯನ್ನ ನೀಟಾಗಿ ಬರೀರಿ. ಅಥವಾ ನಿಮಗೆ ರಾಹಿಲನು ಮುದುಕಿಯ ಕುಟುಂಬಕ್ಕೆ ಅಥವಾ ಮುದುಕಿ ರಾಹಿಲನ ಕುಟುಂಬಕ್ಕೆ ಯಾವ ರೀತಿ ಸಹಾಯ ಮಾಡ್ತಾರೆ ಅದನ್ನು ನೀವು ಸಂಕ್ಷಿಪ್ತವಾಗಿ ಬರಿಬೇಕು. ಸೊ ನಿಮಗೆ ಗೊತ್ತಾಗಿಲ್ಲ ಅಂದರೆ ವಿಡಿಯೋನ ಪಾಸ್ ಮಾಡಿಕೊಂಡು ಬರ್ಕೊಂಡು ಅಭ್ಯಾಸವನ್ನು ಮಾಡ್ಕೊಳ್ಳಿ. 43ನೇ ಪ್ರಶ್ನೆ, ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ GS ಶಿವರುದ್ರಪ್ಪರವರ ಆಶಯವಾಗಿದೆ ತಿಳಿಸಿ. ಸೊ ನೋಡಿ, ಇಷ್ಟು ವಾಕ್ಯಗಳನ್ನು ನೀವು ಬರಿಬೇಕಾಗತ್ತೆ. ಅಭ್ಯಾಸ ಮಾಡ್ಕೊಳ್ಳಿ. ವಿಡಿಯೋನ ಸ್ಕ್ರೀನ್ಶಾಟ್ ತಗೊಳ್ಳಿ ಅಥವಾ ನೀವು ವಿಡಿಯೋ ಪಾಸ್ ಮಾಡ್ಕೊಂಡಾದ್ರೂ ಬರ್ಕೊಳ್ಳಿ. ಸೊ ಇದೇ ಪ್ರಶ್ನೆಗೆ ಆಪ್ಷನ್ ಇದೆ, ಸಂಕಲ್ಪ ಮತ್ತು ಅನುಷ್ಠಾನ ಕುರಿತು ಕವಿ GS ಶಿವರುದ್ರಪ್ಪರವರ ಅಭಿಪ್ರಾಯವೇನು? ಅವರ ಅಭಿಪ್ರಾಯವನ್ನು ನೀಟಾಗಿ ನಿಮ್ಮ ವಾಕ್ಯಗಳಲ್ಲಿ ನಿಮ್ಮ ಭಾಷಾ ಶೈಲಿ ಚೆನ್ನಾಗಿರಬೇಕು. ನೀವು ಆ ರೀತಿ ವ್ಯಕ್ತಪಡಿಸಿದಾಗ ಮಾತ್ರನೇ ಎವ್ಯಾಲ್ಯೂಯೇಟರ್ ನಿಮಗೆ ಪೂರ್ಣಾಂಕಗಳನ್ನು ನೀಡ್ತಾರೆ. ತದನಂತರ ನಿಮ್ಮ ಈಸಿಯ ಪಾರ್ಟ್ ಗದ್ಯ ಭಾಗ ಓದಿಕೊಂಡು ಉತ್ತರವನ್ನು ಬರಿಬೇಕು. 2 ಪ್ರಶ್ನೆ ಇರ್ತವೆ, ಎರಡೆರಡು ಅಂಕ ಒಂದೊಂದಕ್ಕೂ ಅಲ್ಲೇ ಆನ್ಸರ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ಒಂದು ನಿಮಗೆ ಪ್ಯಾಸೇಜ್ ಕೊಟ್ಟಿದ್ದಾರೆ, ಮನಸ್ಸಲ್ಲೇ ಓದ್ಕೊಳ್ಳಿ. ನಾನು ನಿಮಗೆ ವಿತ್ ಆನ್ಸರನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ವೃಕ್ಷ ದೇವತೆಯ ಮಾತಿಗೆ ಕೋಣ ಕೊಟ್ಟ ಉತ್ತರವೇನು? ಸೊ ವೃಕ್ಷ ದೇವತೆಯ ಮಾತಿಗೆ ಕೋಣ ನಗು ನಗುತ್ತಾ, ವೃಕ್ಷ ದೇವತೆ, ನಾನು ಹಿಂದಿನ ಜನ್ಮದಲ್ಲಿ ಏನೋ ತಪ್ಪು ಮಾಡಿದ್ದೇನೋ, ಈ ಜನ್ಮದಲ್ಲಿ ಕೋಣವಾಗಿ ಹುಟ್ಟಿದ್ದೇನೆ. ಈ ಜನ್ಮದಲ್ಲಿ ಮತ್ತೆ ತಪ್ಪು ಮಾಡಿದರೆ ಮುಂದಿನ ಜನ್ಮದಲ್ಲಿ ನಾನು ಏನಾಗಿ ಹುಟ್ಟುತ್ತೇನೋ ಅಂತ ಹೇಳಿದ್ದಾರೆ.
ವೃಕ್ಷದೇವತೆ ಕೋಣವನ್ನು ಏನೆಂದು ಪ್ರಶ್ನಿಸ್ತದೆ? ಕಪಿಯ ತುಂಟಾಟವನ್ನು ನೋಡುತ್ತಿತ್ತು, ಹಾಗಾಗಿ ಕೋಣನ ಸೈರಣೆಯನ್ನು ನೋಡುತ್ತಿತ್ತು. ಕಡೆಗೆ ಒಂದು ದಿನ ತಡೆಯಲಾರದೆ, ಅಯ್ಯೋ ಕೋಣ, ಮಹಾಬಲಶಾಲಿಯಾದ ನೀನೆಲ್ಲಿ, ಕ್ಷುದ್ರವಾದ ಈ ಕಪಿಯಲ್ಲಿ, ಅದರ ಅಪರಾಧಗಳನ್ನು ನೀನೇಕೆ ಸಹಿಸಿಕೊಂಡಿದ್ದೀಯಾ? ಒಂದು ಸಲ ಕೊಂಬಿನಿಂದ ಜಾಡಿಸಿ ಒಗೆದು ಕಾಲಿನ ಗೊರಸಿನಿಂದ ಒರೆಸಿಬಿಡು ಅಂತ ಹೇಳಿ ವೃಕ್ಷ ದೇವತೆ ಕೋಣನಿಗೆ ಪ್ರಶ್ನಿಸ್ತಾಳೆ. ಹಾಗಾಗಿ ನಿಮ್ಮ ಗದ್ಯ ಭಾಗ ಓದ್ಕೊಂಡು ಬರೆಯುವಂಥದ್ದು ತುಂಬ ಈಸಿ ಇರುತ್ತೆ. ಪ್ರತಿಯೊಬ್ಬರೂ ಆ ಮೇನನ್ನು ಮಿಸ್ ಮಾಡಲೇಬೇಡಿ. ತದನಂತರ 14ನೇ ಮೇನ್, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರಲೇಖನ ಬರಿಬೇಕು. ಸೊ ನಿಮಗೆ ಇಲ್ಲಿ 2 ಲೆಟರ್ ಇರುತ್ತೆ, ಒಂದು ಫಾರ್ಮಲ್ ಲೆಟರು, ಒಂದು ಇನ್ಫಾರ್ಮಲ್. ಅಂದರೆ ಒಂದು ಪರ್ಸ್ನಲ್ ಲೆಟರ್ ಇರುತ್ತೆ ಮಕ್ಕಳ, ಇನ್ನೊಂದು ನಿಮ್ಮ ವೈಯಕ್ತಿಕ ಲೆಟರ್ ಬೇರೆ ಇರುತ್ತೆ, ಇನ್ನೊಂದು ಎಲ್ಲಿಗಾದರೂ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಅಲ್ಲಿ ಏನು ಅಡ್ರೆಸ್ ಕೊಟ್ಟಿರ್ತಾರೆ ಅದೇ ಅಡ್ರೆಸ್ಸನ್ನು ತೆಗೆದುಕೋಬೇಕು. ಸೊ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ಬಾಗಲಕೋಟೆ ನಿವಾಸಿ ಪ್ರಮೋದ್ ಅಂತ ಹೇಳಿ ನೀವು ಭಾವಿಸ್ಕೊಂಡು ಗಾಳಿಯ ರಭಸಕ್ಕೆ ವಿದ್ಯುತ್ ಕಂಬ ಅದರ ಮೇಲೆ ಬಿದ್ದಿರುವಂತಹ ಮರವನ್ನು ತೆರವುಗೊಳಿಸ್ಲಿಕ್ಕೋಸ್ಕರ ಇಂಜಿನಿಯರ್ ಅವರಿಗೆ ಪತ್ರ ಬರೀಬೇಕು. ಸೊ ಪ್ಯಾಟ್ರನ್ ಇದೇ ಇರುತ್ತೆ. ಫಸ್ಟು ಹಿಂದ ಬರೀರಿ, ಅದೇ ಅಡ್ರೆಸ್ಸನ್ನು ಬರೆದಬೇಕು. ಪ್ರಮೋದ್ 10ನೇ ತರಗತಿ ಬಾಗಲಕೋಟೆ, ದಿನಾಂಕ ಸ್ಥಳ ಬರೀರಿ. ನೆಕ್ಸ್ಟ್ ಯಾರಿಗೆ ಬರೀತಾ ಇದ್ದೀರಾ? ಮಾನ್ಯ ಮುಖ್ಯ ಇಂಜಿನಿಯರ್ ವಿದ್ಯುತ್ ಶಕ್ತಿ ಮಂಡಳಿ ಬಾಗಲಕೋಟೆ, ಮಾನ್ಯರೇ ಅಂತ ಬರೀಬೇಕು. ತದನಂತರ ವಿಷಯ ಬರೀರಿ, ಗಾಳಿಯ ರಭಸಕ್ಕೆ ವಿದ್ಯುತ್ ಕಂಬದ ಮೇಲೆ ಬಿದ್ದಿರುವ ಮರವನ್ನು ತೆರವುಗೊಳಿಸುವಂತೆ ಮನವಿ. ಸೊ ಹಾಗಾಗಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ ಮ್ಯಾಟರನ್ನು ಬರೆದು ತದನಂತರ ನೀವು ವಂದನೆಗಳೊಂದಿಗೆ ಅಂತ ಬರೆದ್ಬಿಟ್ಟು ತಮ್ಮ ನಂಬುಗೆ ಅಂತ ಸಹಿ ಹಾಕಿ ಹೊರವಿಳಾಸ ವೆರಿ ಇಂಪಾರ್ಟೆಂಟ್, ಬರೀಲೇಬೇಕು. ಹೊರವಿಳಾಸವನ್ನು ಹಾಕ್ಲಿಲ್ಲ ಅಂದರೆ ನಿಮಗೆ ಒಂದು ಅಂಕ ಅಲ್ಲಿ ಅರ್ಧ ಅಂಕ ಹೋಗುತ್ತೆ. ಹಾಗಾಗಿ ಇದನ್ನು ಅಭ್ಯಾಸ ಮಾಡಿ. ಅಥವಾ ನಿಮಗೆ ಇದು ಕಷ್ಟ ಆಗುತ್ತೆ ಅಂದರೆ ಪರ್ಸನಲ್ ಲೆಟರ್ ಕೊಟ್ಟೇ ಕೊಟ್ಟಿರ್ತಾರೆ, ನಿಮ್ಮ ತಾಯಿಗೆ, ತಂದೆಗೆ ಅಥವಾ ಸ್ನೇಹಿತರಿಗೆ ಬರೀರಿ ಅಂತ. ಇಲ್ಲೂ ನೋಡಿ ಇದೆ, ನಿಮ್ಮನ್ನು ರಾಯಚೂರಿನ ಸರ್ಕಾರಿ ಪ್ರೌಢಶಾಲೆಯ ರವಿ ಎಂದು ಭಾವಿಸಿಕೊಂಡು ರಾಯಚೂರು ಶಾಲೆಯಲ್ಲಿ ನಡೆದಿರುವ ಪೋಷಕರ ಸಭೆಗೆ ಹಾಜರಾಗುವಂತೆ ಕರಕಳ್ಳಿ ಗ್ರಾಮದ ನಿವಾಸಿಯಾದ ಮಡಿವಾಳಪ್ಪ ಎಂಬ ಹೆಸರಿನ ತಂದೆಯವರಿಗೆ ಪತ್ರ ಬರೀಲಿಕ್ಕೆ. ಸೊ ಯಾವಾಗಲೂ ಪರ್ಸನಲ್ ಲೆಟರ್ಗೆ ಕ್ಷೇಮಶ್ರೀ ಅಂತ ಬರೆದು ದಿನಾಂಕ, ನಿಮ್ಮ ಹೆಸರನ್ನು ಬರೆದು ಶಾಲೆ ಅಡ್ರೆಸ್ಸನ್ನು ಹಾಕಿ, ತೀರ್ಥರೂಪರವರಿಗೆ ನಿಮ್ಮ ಪ್ರೀತಿಯ ಮಗನು ಮಾಡುವ ನಮಸ್ಕಾರ, ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಹೇಳಿ ಡೀಟೇಲ್ಸನ್ನು ಬರೆದು ತದನಂತರ ವಂದನೆಗಳೊಂದಿಗೆ ಅಂತ ಹಾಕಿ ನಿಮ್ಮ ಸಹಿಯನ್ನು ಹಾಕಿ ಇಲ್ಲೂ ಸಹ ಏನು ಬರಿಬೇಕು, ಹೊರವಿಳಾಸ, ಇಂದ ಯಾರಿಗೆ ಮತ್ತೆ ಇವರಿಗೆ. ಅರ್ಥ ಆಗ್ತಿದೆಯಾ? ಸೊ ಇದಿಷ್ಟು ಬರೆದ್ರೆ ನಿಮಗೆ 5 ಅಂಕ ಸಿಗುತ್ತೆ. ತದನಂತರ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಪ್ರಬಂಧ ಇರುತ್ತೆ. ಅಲ್ಲಿ 2 ಆಪ್ಷನ್ ಕೊಟ್ಟಿರ್ತಾರೆ, ನಿಮಗೆ ಯಾವುದು ಪಕ್ಕ ಬರುತ್ತೆ ನನಗೆ ಬರೀಲಿಕ್ಕೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಅದೊಂದು ಕೊಟ್ಟಿದ್ದಾರೆ. ಅದೇ ರೀತಿ ನಿಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಅವರು, ಅದು ರಾಷ್ಟ್ರೀಯ ಬಾಹ್ಯಾಕಾಶ ದಿನ. ಓಕೆನಾ? ಸೊ ಇವೆರಡರಲ್ಲಿ ನಿಮಗೆ ಯಾವುದು ಕರೆಕ್ಟಾಗಿ ಬರುತ್ತೆ, ಫಸ್ಟ್ ನೀವು ಪೀಠಿಕೆಯನ್ನು ಬರಿಬೇಕು. ಸೊ ಪೀಠಿಕೆಯನ್ನು ಬರೆದ ನಂತರ ವಿಷಯ ನಿರೂಪಣೆ ಬರಿಬೇಕು. ಆ ನಂತರ ಕಂಪ್ಲೀಟ್ ಆಗಿ ಅದೆಲ್ಲ ಆದಮೇಲೆ ನೀವು ಉಪಸಂಹಾರವನ್ನು ಬರಿಬೇಕು. ಇದಿಷ್ಟನ್ನು ನೀವು ಬರಿಬೇಕು. ಇಷ್ಟು ಬರೆದ್ರೆ ಮಾತ್ರ ನಿಮಗೆ 5 ಅಂಕಗಳು ಸಿಗುತ್ತೆ. ಮತ್ತು ನಿಮ್ಮ ಭಾಷಾ ಶೈಲಿ ವೆರಿ ಇಂಪಾರ್ಟೆಂಟು, ನೀವು ನೀಟಾಗಿ ಬರೀಬೇಕು. ಗ್ರಾಮ್ಯಾಟಿಕಲಿ ಯಾವುದೇ ಮಿಸ್ಟೇಕ್ಸ್ ಇರಬಾರ್ದು. ಕರೆಕ್ಟಾಗಿ ನೀವು ಆ ಪ್ಯಾಟ್ರನನ್ನು ಫಾಲೋ ಮಾಡಿದ್ರೆ ನಿಮಗೆ 5 ಅಂಕಕ್ಕೆ 5 ಅಂಕನೂ ಕೊಡ್ತಾರೆ. ಕನ್ನಡದಲ್ಲಿ 125 ಅಂಕ ತೆಗೆದುಕೊಳ್ಳೋದು ಕಷ್ಟ ಏನಿಲ್ಲ, ಅಲ್ಲೂ ಸಹ ನೀವು 125 ಅಂಕಗಳನ್ನು ವರ್ಷ ವರ್ಷ ತೆಗೆದುಕೊಳ್ತಾರೆ. ಹಾಗಾಗಿ ಅಭ್ಯಾಸ ಮಾಡಿದರೆ ಒಳ್ಳೆಯ ಅಂಕ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.